Karnataka ದಲಿತ ಸಂಘರ್ಷ ಸಂಘರ್ಷ ಸಮಿತಿ ಮತ್ತು ದಸಂಸ ಮಹಿಳಾ ಒಕ್ಕೂಟ ಅಂಬೇಡ್ಕರ್ ವಾದ ಚಿಕ್ಕನಾಯಕನಹಳ್ಳಿ ತಾಲೂಕಿನಲ್ಲಿ ಮೈಕ್ರೋ ಫೈನಾನ್ಸ್ ರವರ ಏನು ದಬ್ಬಾಳಿಕೆ ಮತ್ತು ದೌರ್ಜನ್ಯಗಳನ್ನು ನಡೆಸ್ತಾ ಇದ್ದಾರೆ ಇವರ ವಿರುದ್ಧ, ಹಾಗೆ ಏನು ಹುಳಿಯಾರು ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ದಲಿತ ವಿರೋಧಿ ನೀತಿ ಅನುಸರಿಸಿ ಸಮಾಜದ ಸಾಮಾಜಿಕ ನ್ಯಾಯದ ಹರಿಕಾರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋವನ್ನು ಎತ್ತಿ ಇಡುವುದರ ಮುಖಾಂತರ ಸಾಮಾಜಿಕ ನ್ಯಾಯ ಕೇಳಲು ಹೋದಂಥ ಎಲ್ಲ ಮಹಿಳೆಯರ ಪರವಾಗಿ ಹೋದಂಥ ಅಂಬೇಡ್ಕರ್ ಅವರ ಫೋಟೋನ ಎತ್ತಿ ಹೊರಗೆ ಇಡುವುದರ ಮುಖಾಂತರ ದಲಿತ ವಿರೋಧಿ ನೀತಿ ಅನುಸರಿಸ್ತಾ ಇದ್ದಾರೆ. ಮತ್ತು ಏನು ಕಂಪ್ಲೇಂಟ್ ಕೊಡಲಿಕ್ಕೆ ಹೋದಂಥ ಎಲ್ಲ ದಲಿತ ಹೆಣ್ಮಕ್ಳುಗಳು ಮತ್ತು ಎಲ್ಲ ಅಲ್ಪಸಂಖ್ಯಾತ ಹೆಣ್ಮಕ್ಳುಗಳನ್ನ ಅವಮಾನ ಮಾಡಿರ್ತಕ್ಕಂಥ ಇವೆರಡು ಸಬ್ಜೆಕ್ಟ್ಗಳನ್ನ ಇಟ್ಕೊಂಡು ಮುಂದಿನ ಎರಡನೇ ತಾರೀಕು ಸೆಪ್ಟೆಂಬರ್ ಎರಡನೇ ತಾರೀಕು ಚಿಕ್ಕನಾಯಕನಹಳ್ಳಿನಲ್ಲಿ ಒಂದು ಬೃಹತ್ತಾದ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಇದರ ನೇತೃತ್ವವನ್ನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕರಾದಂಥ ಕುದೂರು ತಿಮ್ಮಯ್ಯನವರು ವಹಿಸಿಕೊಂಡಿರ್ತಾರೆ. ಇಲ್ಲಿ ತಾಲೂಕಿನ ಸಂಚಾಲಕರಾದಂಥ ರಮೇಶ್ ಅವರು, ನಮ್ಮ ಮಹಿಳಾ ಸಂಚಾಲಕಿಯರಾದಂಥ ಜಮೀಲಾ ಅವರು, ಚೈತ್ರಾ ಅವರು, ಇಲ್ಲಿ ನಗರ ಸಂಚಾಲಕರಾಗಿರ್ತಕ್ಕಂಥ ಗಂಗಾಧರ್ ಅವರು, ಸಂಘಟನಾ ಸಂಚಾಲಕರಾಗಿರ್ತಕ್ಕಂಥ ಎಲ್ಲ ನನ್ನ ಸ್ನೇಹಿತರುಗಳು, ಎಲ್ಲ ನಮ್ಮ ಸಭ ಈ ಸಂಘಟನೆ ಮುಖಂಡರುಗಳು ಇವರೆಲ್ಲ ಸೇರಿ ಒಂದು ಬೃಹತ್ ಪ್ರತಿಭಟನಾ ಒಂದು ಮಾಡಬೇಕು ಅಂತ ತೀರ್ಮಾನ ಮಾಡಿ ಇದರ ನೇತೃತ್ವವನ್ನು ವಹಿಸಿದ್ದಾರೆ. ಈ ಪ್ರತಿಭಟನೆ ಎರಡನೇ ತಾರೀಕು ಹುಳಿಯಾರ್ ರಸ್ತೆಯಲ್ಲಿ ಇರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್
ಮೈಕ್ರೋ ಫೈನಾನ್ಸ್ ವಿರುದ್ಧ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಇದು ನಮ್ಮ ದಲಿತ ಸಂಘರ್ಷ ಸಮಿತಿಯ ಅಜೆಂಡಾದೊಳಗಡೆ ಬಂದಿರತಕ್ಕಂಥ ಒಂದು ಹೊಸ ಕಂಪ್ಲೇಂಟು. ಹಾಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ವಾದ ಇರ್ತಕ್ಕಂಥದ್ದು ಮಹಿಳೆಯರ ಸಮಾನತೆಗೋಸ್ಕರ ಹೋರಾಡಿ ಈ ದೇಶವನ್ನು ಕಟ್ಟುವಂಥ ಕೆಲಸ ಆಗಬೇಕು. ಆ ನಿಟ್ಟಿನಲ್ಲಿ ಸಮಿತಿ ಒಳಗಡೆ ಈ ಒಂದು ಅಜೆಂಡಾ ಬಂದಿ ಬಂದಿದ್ದರಿಂದ ಮಹಿಳೆಯರ ಒಂದು ನೇತೃತ್ವದಲ್ಲೇ ಈ ಒಂದು ಸಂಘರ್ಷ ಸಮಿತಿ ಅವರ ಬೆಂಬಲವಾಗಿ ನಿಂತುಕೊಂಡು ಆ ಒಂದು ಮುಷ್ಕರಕ್ಕೆ ನಮ್ಮೆಲ್ಲರ ಸಹಕಾರಗಳು ಇದ್ದಾವೆ. ಈ ಒಂದು ಮುಷ್ಕರವನ್ನು ಯಶಸ್ವಿಗೊಳಿಸಿ ನಮ್ಮ ಮಹಿಳೆಯರಿಗೆ ಆದಷ್ಟು ಸಾಲದಿಂದ ವಿಮುಕ್ತರನ್ನಾಗಿ ಮಾಡ್ತಕ್ಕಂಥ ಒಂದು ಸಂದೇಶವನ್ನು ಸರ್ಕಾರಕ್ಕೆ ರವಾನೆ ಮಾಡ್ತಕ್ಕಂಥದ್ದು ನಮ್ಮ ದಲಿತ ಸಂಘರ್ಷ ಸಮಿತಿ ಉದ್ದೇಶ. ಜೈ ಭೀಮ್, ಜೈ ಅಂಬೇಡ್ಕರ್.
ನಾವು ಅರಬೆತ್ತಲೆ ಪ್ರಯ ಪ್ರತಿಭಟನೆ ಮಾಡಬೇಕಾಗುತ್ತೆ. ಅರಬೆತ್ತಲೆ ಬರ್ತೀವಿ. ಯಾರು ಗಂಡಸರು ಏನಿದ್ದಾರೆ, ಹುಡುಗರು ಏನಿದ್ದಾರೆ, ಅವರು ಅರಬೆತ್ತಲೆ.
ಹೆಣ್ಮಕ್ಳು ತಲೆಗೆ ಕಪ್ಪು ಬಟ್ಟೆಯನ್ನು ಕಟ್ಟುವುದರ ಮುಖಾಂತರ, ಕೈಗೆ ಕಪ್ಪು ಬಟ್ಟೆ ಕಟ್ಟುವುದರ ಕಟ್ಕೊಳ್ಳೋದ್ರ ಮುಖಾಂತರ ಪ್ರತಿಭಟನೆಯನ್ನು ನಾವು ಮಾಡಬೇಕಾಗುತ್ತೆ. ಅದಕ್ಕೆಲ್ಲ ರೆಡಿ ಇದ್ದೀರಾ? ರೆಡಿ ಇದ್ದೀರಾ? ಅದರಿಂದ ಈಗ ಪತ್ರಿಕೆಯರು ಅವರು ಬೇರೆ ಬೇರೆ ಇದರಲ್ಲಿದ್ದಾರಂತೆ. ಅದಕ್ಕೆ ನಾವು ಈ ಸಂದರ್ಭದಲ್ಲಿ ಪತ್ರಿಕಾ ಮಾಧ್ಯಮದ ಗೆಳೆಯ ಸ್ವಾಮಿಗೆ ಹೇಳೋದಿಷ್ಟೇ, ಈ ಬೃಹತ್ ಪ್ರತಿಭಟನೆ ಏನು ತಾಲೂಕು ಮಹಿಳಾ ಒಕ್ಕೂಟದವರು ಮಾಡ್ತಾ ಇದ್ದಾರೆ, ಆ ಮಹಿಳೆಯ ಒಕ್ಕೂಟಕ್ಕೆ ಸಂಪೂರ್ಣವಾಗಿ ತಾಲೂಕು ದಲಿತ ಸಂಘರ್ಷ ಸಮಿತಿ ಕೈ ಜೋಡಿಸ್ತಾ ಇದೆ. ಅದರಿಂದ ಈ ಕಾರ್ಯಕ್ರಮವನ್ನು ಏನು ನಾವು ಮಾಡ್ತಾ ಇದ್ದೀವಿ, ಹೇಳ್ತಾ ಇದ್ದೀವಿ, ಹೇಳಿದ್ದೀವಿ, ಅದನ್ನು ಬಿತ್ತರಿಸೋಂಥ ಕೆಲಸ ಮಾಧ್ಯಮದಲ್ಲಿ ಪ್ರಕಟಿಸುವುದರ ಮುಖಾಂತರ ನೀವು ಅದನ್ನು ಪ್ರಕಟಣೆ ಮಾಡಬೇಕು. ಈಗ ಮಹಿಳಾ ಘಟಕದ ಮಹಿಳಾ ಘಟಕವನ್ನು ಲಾಸ್ಟು ವೀಕಲ್ಲಿ ಸಭೆ ನಡೆದಾಗ ಮಹಿಳಾ ಘಟಕವನ್ನು ಆಯ್ಕೆ ಮಾಡಿದ್ವಿ. ಆ ಮಹಿಳಾ ಘಟಕದ ಸಂಚಾಲಕರಾಗಿ, ಈ ತಾಲೂಕಿನ ಮಹಿಳಾ ಘಟಕದ ಸಂಚಾಲಕರಾಗಿ ಕೆ ಎಂ ಜಮೀಲಾ, ತಾಲೂಕು ಸಂಚಾಲಕರು ಜಮೀಲಾ. ಆಮೇಲೆ ಇನ್ನೊಂದು ಬೇಗ ಉಂಟಾ? ಹಾಂ.
ಎರಡನೇ ತಾರೀಕು ಸೋಮವಾರ ನಾವು ಪ್ರತಿಭಟನೆ ಇಟ್ಕೊಂಡಿದ್ದೀವಿ ಮೈಕ್ರೋಫೈನಾನ್ಸ್ ವಿರುದ್ಧ. ಎಲ್ಲ ನೊಂದ ಹೆಣ್ಮಕ್ಳಿಗೂ ಕೂಡ ನಮ್ಮ ಕಡೆಯಿಂದ, ಸಂಘಟನೆ ಕಡೆಯಿಂದ ಎಲ್ಲರಿಗೂ ಬೆಂಬಲವಾಗಿ ನಿಂತಿದ್ದೀವಿ. ಅವರು ಕೂಡ ನಮ್ಮ ಜೊತೆ ಸೇರಿ ಈ ಪ್ರತಿಭಟನೆಗೆ ಕೈ ಜೋಡಿಸಿ ಈ ಪ್ರತಿಭಟನೆ ಗೆಲ್ಲೋವರೆಗೂ ಹೋರಾಟ ಮಾಡಬೇಕು ಅಂತ ಇದ್ದೀವಿ. ನಮ್ಮ ಸಂಘಟನೆ ಕಡೆಯಿಂದ ಎಲ್ಲ ಮುಖ್ಯ ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು ಅವರೇ ಎಲ್ಲ ನಮ್ಮ ಜೊತೆ ಇರ್ತಾರೆ. ಕುಂದೈ ಕುಂದೂರು ತಿಮ್ಮಯ್ಯನವರು ಕೂಡ ನಮ್ಮ ಜೊತೆ ಇರ್ತಾರೆ. ಅವ್ರಿಗೂ ಕೂಡ ಎಲ್ಲರಿಗೂ ಬೆಂಬಲವಾಗಿ ನಿಂತು ಅವರು ನಮ್ಮ ಜೊತೆ ನಿಂತಿದ್ದಾರೆ. ಅವರು ಕೂಡ ಸಹಕರಿಸ್ತಾ ನಮ್ಮ ಪ್ರತಿಭಟನೆಗೆ ಎಲ್ಲರೂ ಬೆಂಬಲವಾಗಿ ನಿಂತ್ಕೋಬೇಕು ಅಂತ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.